कपाट है वह आम श्रद्धालुओं के दर्शनार्थ खोल दिए जाएंगे। आप लाइव तस्वीरों में देख सकते हैं जो भक्त हैं, हजारों की संख्या में भक्त।
ಕರ್ನಾಟಕ ರಾಜ್ಯ ಹೊಸಪೇಟೆ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಿಂದ ಬರ್ತಾ ಇದ್ದೇವೆ. ನಮ್ಮದು ಮೂಲ ಪಂಚಪೀಠದ ಸನಾತನ ಪಂಚಪೀಠಗಳಲ್ಲಿ KEDARNATH ಕೇದಾರ್ ಪೀಠನೂ ಒಂದು. ಎರಡು ಸಾವಿರದ ಹದಿನೆಂಟರಿಂದ ನಾವು ಮೂರ್ನಾಲ್ಕು ಮಂದಿ ಯಾತ್ರಾರ್ಥಿಗಳಾಗಿ ಇಲ್ಲಿಗೆ ಆಗಮಿಸ್ತಾ ಇದ್ವಿ. ಈಗ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಜನ ನಾವು ಬಂದು ಇಲ್ಲಿ ಬರ್ತಾ ಇದ್ದೀವಿ. ಈ ವರ್ಷ ಡೋಲಿ ಜೊತೆಗೆ ನಾವು ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಡೋಲಿ ಜೊತೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ನಮ್ಮ ಹಗರಿಬೊಮ್ಮನಹಳ್ಳಿಯಿಂದ ಮೂಲ ಕರ್ನಾಟಕದಿಂದ ನಾವು ನಂದಿ ಕೋಳು, ಸಮಾಳ ಮತ್ತು ಕಲಾಮೇಳಗಳನ್ನು ಕರ್ಕೊಂಡು ಬಂದು ಇಲ್ಲಿ ಸೇವಾ ಸೇವಾ ಪ- ಇದಕ್ಕಾಗಿಯೇ ನಾವು ಆಗಮಿಸ್ತಾ ಇದ್ದೇವೆ. ಕೇದಾರನಾಥನ ಆಶೀರ್ವಾದ ಮತ್ತು ದರ್ಶನಕ್ಕಾಗಿಯೇ ನಾವು ಪ್ರತಿ ವರ್ಷ ಇಲ್ಲಿಗೆ ಯಾತ್ರಾರ್ಥಿಗಳಾಗಿ ಬರ್ತಾ ಇದ್ದೀವಿ.
हम लोग कर्नाटक से आया। कर्नाटक में विजयनगर डिस्ट्रिक्ट वाला अगरी बम्बले बोल के तालुक, उधर से आया। हमारा ये पंचपीठ का हमारा केदार है ना, आ, हमारा सनातन का पूर्व का हमारा ये सदाम पद्धति है। इसलिए हम लोग आ, से- हम लोग दो हज़ार अठारह से हम लोग अभी तक सेवा करता है।
ಎರಡು ಸಾವಿರದ ಹದಿನೆಂಟು
ये हम लोग शिष्यंदर है, इसलिए केदार का आ, पीठ का आ, बहुत शिष्यंदर है।
ಕೇದಾರ್
इसलिए हम लोग कर्नाटक से बहुत दूर से आया, सेवा करते हैं।
ಫಿಫ್ಟಿ ಪರ್ಸೆಂಟ್
फिफ्टी हम लोग दोनों का साथ चलते हैं, भजनी करके।
ಐವತ್ತು.
हम लोग फिफ्टी मेंबर्स आए टोटल।